ನಮಸ್ಕಾರ ಗೆಳೆಯರೇ, ಅಮೆರಿಕದಂತಹ ಒಂದು ಸೂಪರ್ ಪವರ್ ರಾಷ್ಟ್ರವು ಭಾರತವನ್ನು ಹೆದರಿಸುವುದಕ್ಕೆ ಪ್ರಯತ್ನಿಸಿದಾಗ ಅವರಿಗೀಗ ಒಂದು ದೊಡ್ಡ ಪಾಠ ಸಿಕ್ಕಿದೆ. ಈ ಡೊನಾಲ್ಡ್ Trump ಅವರಿಗೆ ಭಾರತದ ಮೇಲೆ ದೊಡ್ಡ ಪ್ರಮಾಣದ ಟ್ಯಾರಿಫ್ಗಳನ್ನು ಹೇರಿ ಭಾರತವನ್ನು ತಮ್ಮ ನಿಯಂತ್ರಣಕ್ಕೆ ತಗೋಬಹುದು ಅಂತ ಅನಿಸಿತ್ತು. ಈ Trump ಕೂಡ ಒತ್ತಡವನ್ನು ಹೇರಿದ್ರೆ ಭಾರತ ಕೂಡಲೇ ಹಿಂದೆ ಸರಿಯುತ್ತದೆ ಅಂತ ನಂಬಿದ್ದರು. ಆದ್ರೆ ಗೆಳೆಯರೇ, ಇಲ್ಲಿ ಇದರ ಫಲಿತಾಂಶ ಸಂಪೂರ್ಣ ವಿರುದ್ಧವಾಗಿದ್ದು, ಮೊದಲಿಗೆ ಭಾರತವು Trump ಎದುರು ಬಗ್ಗಲು ನಿರಾಕರಿಸಿದೆ. ನಂತರ ರಷ್ಯಾ ಕೂಡ ಜಗತ್ತಿಗೆ ನಿಜವಾದ ಶಕ್ತಿ ಯಾರ ಬಳಿ ಇದೆ ಅನ್ನೋದನ್ನ ತೋರಿಸಿಕೊಟ್ಟಿದೆ. ಈ ಡೊನಾಲ್ಡ್ Trump ಅಮೆರಿಕಾದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದ ಇಡೀ ಜಗತ್ತು ತಮ್ಮ ಸನ್ನೆಯಲ್ಲಿಯೇ ನಡೆಯುತ್ತದೆ ಅಂತ ಭಾವಿಸಿದ್ದರು. ಎದ್ದೇಳಿ ಅಂದ್ರೆ ಎಲ್ರು ಎದ್ದೇಳ್ತಾರೆ, ಕೂತ್ಕೊಳ್ಳಿ ಅಂದ್ರೆ ಎಲ್ರು ಕೂತ್ಕೋತಾರೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಗೆಳೆಯರೇ, ಈ Trump ಭಾರತ ಅವರ ಪಾಲಿಗೆ ಸುಲಭದ ಗುರಿಯಲ್ಲ ಅನ್ನೋದನ್ನ ಮರ್ತಿದರು ಅನ್ಸತ್ತೆ. ಯಾಕಂದ್ರೆ ಇಲ್ಲಿ ಅಧಿಕಾರ ನರೇಂದ್ರ Modi ಅವರಂತಹ ಬಲಿಷ್ಠ ನಾಯಕನ ಕೈಯಲ್ಲಿದೆ. Modi ಅವರು ಯಾರ ಮುಂದೆಯೂ ಬಗ್ಗುವುದಿಲ್ಲ, ಬದಲಾಗಿ ಎದುರಿಗಿರುವವರನ್ನೇ ಬಗ್ಗಿಸುವುದು ಅವ್ರಿಗೆ ಗೊತ್ತಿದೆ. ಹಾಗೂ ಈ ವಿಷಯ ಮತ್ತೊಮ್ಮೆ ಸಾಬೀತಾಗಿದೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆನೇ ನಾವು ಡಿಟೇಲ್ ಆಗಿ ಚರ್ಚೆ ಮಾಡಲಿದ್ದೇವೆ. ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊನೆವರೆಗೂ ನೋಡಿ ಹಾಗೂ ಭಾರತದ ದಿಟ್ಟ ಹೆಜ್ಜೆಗೆ ವಿಡಿಯೋನ ಲೈಕ್ ಮಾಡುತ್ತಾ ಕಾಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಗೆಳೆಯರೆ, ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದೆ, ಈ ಅಮೆರಿಕ ಭಾರತದ ಮೇಲೆ 50% ರಷ್ಟು ಸುಂಕ ಹೇರಿ ರಷ್ಯಾದಿಂದ ತೈಲವನ್ನ ಖರೀದಿಸುವುದನ್ನ ನಿಲ್ಲಿಸುವಂತೆ ಒತ್ತಡ ಹೇರಿದೆ. ಆದರೆ ಇಲ್ಲಿ Modi ಅವರು ಅಮೆರಿಕಾದಂತಹ ತಂತ್ರಗಾರಿಕೆಯ ರಾಷ್ಟ್ರಗಳಿಗಾಗಿ ಭಾರತ ತನ್ನ ಹಳೆಯ ಮತ್ತು ನಂಬಿಕಸ್ಥ ಗೆಳೆಯ ರಷ್ಯಾದೊಂದಿಗಿನ ಸಂಬಂಧವನ್ನ ಮುರಿಯುವುದಲ್ಲ ಅಂತ ಖಡಕಾಗಿ ಹೇಳಿ ಭಾರತ ಅಮೆರಿಕದ ಒತ್ತಡಕ್ಕೆ ಮಣಿಯಲು ನಿರಾಕರಿಸಿತು. ಹಾಗೂ ಇದೇ ಕಾರಣಕ್ಕೆ ಅಮೆರಿಕ ಮತ್ತು ಭಾರತದ ಈ ಘರ್ಷಣೆಯ ಬಗ್ಗೆ ರಷ್ಯಾದ ಮಾಧ್ಯಮಗಳಲ್ಲಿಯೂ ಕೂಡ ಭಾರಿ ಚರ್ಚೆಯಾಗಿದೆ. ರಷ್ಯಾದ ಸ್ಟೇಟ್ ನ್ಯೂಸ್ ಏಜೆನ್ಸಿ ಟಾಸ್ ಇತ್ತೀಚೆಗೆ ಅಂತಾರಾಷ್ಟ್ರೀಯ ಮತ್ತು ರಾಜಕೀಯ ತಜ್ಞರೊಂದಿಗೆ ಮಾತಾಡಿ ವರದಿಯನ್ನ ಪ್ರಕಟಿಸಿತು. ಇದರಲ್ಲಿ ರಷ್ಯಾದ Scientific Advisory Board Security Council ಸದಸ್ಯರನ್ನು Trump ಒತ್ತಡಕ್ಕೆ ಒಳಗಾಗಿ ಭಾರತ ರಷ್ಯಾದೊಂದಿಗೆ ಸಂಬಂಧ ಮುರಿಯಬಹುದೇ ಅಂತ ಕೇಳಿದಾಗ ರಷ್ಯನ್ ಎಕ್ಸ್ಪರ್ಟ್ಸ್ ಆಂಡ್ರೂ ಅವರು ನೇರವಾಗಿ ಡೊನಾಲ್ಡ್ Trump ಅಥವಾ ಅವರ ಸುಂಕಗಳ ಒತ್ತಡಕ್ಕೆ ಒಳಗಾಗಿ ಭಾರತ ಅಮೆರಿಕಾದ ವಿದೇಶಾಂಗ ನೀತಿಯಂತೆ ನಡೆಯುವುದಿಲ್ಲ, ಈ ಅಮೆರಿಕನ್ ತಂತ್ರ ಭಾರತದ ಮುಂದೆ ಯಾವಾಗಲೂ ವಿಫಲವಾಗಿದೆ, ಹಾಗಾಗಿ Trump ನ ಈ ಸುಂಕ ನೀತಿ ಹೆಚ್ಚು ದಿನ ಉಳಿಯುವುದಿಲ್ಲ ಅನ್ನೋದನ್ನ ಹೇಳಿದರು. ಹಾಗೆಯೇ ಅವರು ಈ ಅಮೆರಿಕವು ರಷ್ಯಾದಿಂದ ತೈಲ ಖರೀದಿಸುವ ಕಾರಣಕ್ಕಾಗಿ ಭಾರತದ ಮೇಲೆ ಸುಂಕಗಳನ್ನ ದ್ವಿಗುಣಗೊಳಿಸಿದ್ದು ನಿಜವಾದ ಕಾರಣ ಬೇರೆನೇ ಇದೆ, ಇದು ಸಂಪೂರ್ಣ ಸತ್ಯವಲ್ಲ ಅನ್ನೋದನ್ನ ನಾನು ಸ್ಪಷ್ಟಪಡಿಸುತ್ತೇನೆ ಅಂತ ಹೇಳಿದ್ದಾರೆ. ಗೆಳೆಯರೇ, ಈ ಹಿಂದೆ ರಷ್ಯಾದಿಂದ ತೈಲ ಖರೀದಿಸುವುದೇ ಇದೇ ಕಾರಣ ಅಂತ ಭಾವಿಸಲಾಗಿತ್ತು. ಆದರೆ ರಷ್ಯಾದ ಮಾಧ್ಯಮಗಳು ಇದರ ಹಿಂದಿನ ಬೇರೆಯೇ ಕಾರಣವನ್ನ ಹೇಳಿವೆ. ಆಂಡ್ರ್ಯೂ ಅವರ ಪ್ರಕಾರ ಭಾರತ ಇವತ್ತಿಗೆ ಜನಸಂಖ್ಯೆಯಲ್ಲಿ ವಿಶ್ವದಲ್ಲೇ ಮುಂದಿದೆ ಮತ್ತು ವೇಗವಾಗಿ ಪ್ರಗತಿ ಸಾಧಿಸುತ್ತಿದೆ. ಮತ್ತೊಂದೆಡೆ ಅಮೆರಿಕವು ಚೀನಾದ ಮೇಲೆ ಹಿಡಿತ ಸಾಧಿಸಲು ಭಾರತವನ್ನು ತನ್ನ ಕಾರ್ಯತಂತ್ರದ ಪಾಲುದಾರನನ್ನಾಗಿ ಬಳಸಿಕೊಳ್ಳಲು ಬಯಸ್ತಾ ಇದೆ. ಇದೇ ಕಾರಣಕ್ಕೆ ಈ ಅಮೆರಿಕದ ನಿಜವಾದ ಆಶೆ ಏನಂದ್ರೆ ಭಾರತ ತನ್ನ ಸ್ವತಂತ್ರ ವಿದೇಶಾಂಗ ನೀತಿಯನ್ನ ಬಿಟ್ಟು ಅವರ ಸನ್ನೆಯಲ್ಲಿ ನಡೆಯಬೇಕು ಅಂತ.
ಆದರೆ ಇಲ್ಲಿ ಭಾರತ ಇದಕ್ಕೆ ಯಾವತ್ತಿಗೂ ಒಪ್ಪುವುದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದೆ. ಗೆಳೆಯರೇ, ಈ Trump ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ, ಭಾರತ America ದ ಡೈರಿ ಉತ್ಪನ್ನಗಳಿಗಾಗಿ ತನ್ನ ಕೃಷಿ ಮಾರುಕಟ್ಟೆಯನ್ನ ತೆರೆಯಬೇಕು ಅಂತ. ಆದರೆ ಇಲ್ಲಿ Modi ಸರ್ಕಾರ ಇದನ್ನು ಕೂಡ ತಿರಸ್ಕರಿಸಿತ್ತು. ಹಾಗೂ ಇಲ್ಲಿ ಪ್ರಧಾನಿ Modi ಅವರು ಅಮೆರಿಕವನ್ನ ನೇರವಾಗಿ ಸವಾಲು ಹಾಕುತ್ತಾ, ನಮ್ಮ ರೈತರ ಹಿತಾಸಕ್ತಿ ನಮ್ಮ ಪ್ರಮುಖ ಆದ್ಯತೆ, ಅವರ ಹಿತಾಸಕ್ತಿಗಳೊಂದಿಗೆ ಭಾರತ ಯಾವತ್ತಿಗೂ ರಾಜಿ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿದರು. ಹಾಗೆಯೇ Modi ಅವರು ಇನ್ನಷ್ಟು ಹೇಳುತ್ತಾ, ನಮ್ಮ ರೈತರು, ಪಶುಪಾಲಕರು ಮತ್ತು ಮೀನುಗಾರರ ಹಿತಾಸಕ್ತಿಗಳು ಸರ್ವೋಚ್ಚ. ಈ ನಿರ್ಧಾರದಿಂದ ನಾನು ವೈಯಕ್ತಿಕವಾಗಿ ದೊಡ್ಡ ಬೆಲೆ ತೀರಬೇಕಾಗ್ತದೆ ಅನ್ನೋದು ನನಗೆ ಗೊತ್ತು. ಆದರೆ ನಾನು ಅದಕ್ಕೂ ಸಿದ್ಧನಿದ್ದೇನೆ. ನಮ್ಮ ರೈತರು, ಮೀನುಗಾರರು ಮತ್ತು ಪಶುಪಾಲಕರಿಗಾಗಿ ಭಾರತ ಯಾವುದೇ ತ್ಯಾಗಕ್ಕೂ ಸಿದ್ಧ. ನಮ್ಮ ಗುರಿ ರೈತರ ಆದಾಯ ಹೆಚ್ಚಿಸುವುದು, ಕೃಷಿ ವೆಚ್ಚ ಕಡಿಮೆ ಮಾಡುವುದು ಮತ್ತು ಹೊಸ ಸಂಪನ್ಮೂಲಗಳನ್ನು ಸೃಷ್ಟಿಸುವುದು. ಹಾಗೂ ನಾವು ಈ ದಿಕ್ಕಿನಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೇವೆ ಅಂತ ಹೇಳಿದರು. ಹಾಗೆಯೇ ಪ್ರಧಾನಿ Modi ಅವರ ಹೇಳಿಕೆಯ ನಂತರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಕೂಡ Trump ಸುಂಕದ ವಿಷಯದ ಬಗ್ಗೆ ರೈತರಿಗೆ ಸರ್ಕಾರದ ಸಂದೇಶವನ್ನ ತಲುಪಿಸಿದರು. ಅವರು ಭಾರತ ವಸುಧೈವ ಕುಟುಂಬಕಂನಲ್ಲಿ ನಂಬಿಕೆ ಇಟ್ಟಿದ್ದಾರೆ, ಆದರೆ ನಮ್ಮ ಪಾಲಿಗೆ ರಾಷ್ಟ್ರೀಯ ಹಿತಾಸಕ್ತಿ ಎಲ್ಲಕ್ಕಿಂತ ದೊಡ್ಡದು. ಇಡೀ ಜಗತ್ತು ಒಂದು ಕುಟುಂಬ ಆಗಿರಬಹುದು, ಆದರೆ ಭಾರತದ ಹಿತಾಸಕ್ತಿಗಳೊಂದಿಗೆ ಯಾವುದೇ ರಾಜಿ ಮಾಡಿಕೊಳ್ಳುವುದಿಲ್ಲ ಅನ್ನೋದನ್ನ ಹೇಳಿದರು. ಹೊರಗಿನಿಂದ ಗೋಧಿ, ಸೋಯಾಬೀನ್ ಮತ್ತು ಮೆಕ್ಕೆಜೋಳ ನಮ್ಮ ದೇಶಕ್ಕೆ ಬಂದು ನಮ್ಮ ರೈತರು ಹಾಳಾಗುವಂತಹ ಒಪ್ಪಂದವಾಗಬೇಕೆ ಅನ್ನೋದನ್ನ ಚೌಹಾಣ್ ಅವರು ವ್ಯಂಗ್ಯವಾಗಿ ಪ್ರಶ್ನಿಸಿದರು. ಹೊರಗಿನ ರೈತರು ಮತ್ತು ನಮ್ಮ ರೈತರ ನಡುವೆ ಬಹಳ ವ್ಯತ್ಯಾಸವಿದೆ. ಅವರಿಗೆ ನೂರಾರು ಸಾವಿರಾರು ಎಕರೆಗಳ ಜಮೀನು ಇದೆ, ಆದರೆ ನಮ್ಮ ರೈತರು ಸಣ್ಣ ಸಣ್ಣ ಜಮೀನುಗಳ ಮೇಲೆ ಬದುಕ್ತಾರೆ. ವಿದೇಶಿ ಧಾನ್ಯಗಳು ಕಡಿಮೆ ಬೆಲೆಗೆ ಭಾರತಕ್ಕೆ ಬಂದ್ರೆ ನಮ್ಮ ರೈತರ ಶ್ರಮ ವ್ಯರ್ಥವಾಗುತ್ತದೆ ಅನ್ನೋದನ್ನ ಅವರು ಸ್ಪಷ್ಟಪಡಿಸಿದರು. ಸೊ ಇದೇ ಕಾರಣದಿಂದ Trump ಸುಂಕಗಳನ್ನು ವಿಧಿಸುವ ಮೂಲಕ ಭಾರತವನ್ನ ಸುತ್ತುವರಿಯುವುದಕ್ಕಾಗಿ ಪ್ರಯತ್ನಿಸುತ್ತಿದ್ದಾಗ Putin ಅವರು ಆ ತಂತ್ರವನ್ನ ವಿಫಲಗೊಳಿಸುವುದಲ್ಲದೆ ರಷ್ಯಾ ಎಲ್ಲಾ ಸಂದರ್ಭದಲ್ಲೂ ಭಾರತದ ಹಿತಾಸಕ್ತಿಗಳನ್ನ ಕಾಪಾಡುತ್ತದೆ ಅಂತ ಇಡೀ ಜಗತ್ತಿಗೆ ತೋರಿಸಿಕೊಟ್ಟರು. ರೈತರ ಸಮಸ್ಯೆಯನ್ನು ಎತ್ತಿ ಹಿಡಿಯುವ ಮೂಲಕ ಅವರು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಸ್ಪಷ್ಟ ಸಂದೇಶವನ್ನು ಕೂಡ ನೀಡಿದರು. ಗೆಳೆಯರೇ, ರಷ್ಯಾ ಭಾರತದೊಂದಿಗೆ ತನ್ನ ಆರ್ಥಿಕ, ತಾಂತ್ರಿಕ ಮತ್ತು ಮಿಲಿಟರಿ ಸಂಬಂಧಗಳನ್ನ ಎಷ್ಟು ಆಳವಾಗಿಸಿದೆ ಅಂದ್ರೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ಎಲ್ಲಾ ಪ್ರಯತ್ನಗಳು ಇಲ್ಲಿ ವಿಫಲವಾಗಿವೆ. ಈ ಅಮೆರಿಕ ಹಲವಾರು ಬಾರಿ ರಷ್ಯಾ ಬಗ್ಗಲಿ ಅಂತ ಪ್ರಯತ್ನಿಸಿತು. Trump ಕೂಡ ಇದಕ್ಕಾಗಿ ಇತ್ತೀಚೆಗೆ ಮಾತುಕತೆ ಬಾಗಿಲು ಕೂಡ ತೆರೆದರು ಹಾಗೂ ಅದಕ್ಕಾಗಿ ಅಲಸ್ಕಾದಲ್ಲಿ ಸಭೆನೂ ಕೂಡ ನಡೆದಿತ್ತು. ಆದರೆ ರಷ್ಯಾ ಸ್ಪಷ್ಟವಾಗಿ ನಾವು ಭಾರತದ ಜೊತೆ ನಿಂತಿದ್ದೇವೆ, ನಮಗೆ ಯಾವುದೇ ಷರತ್ತುಗಳು ಸ್ವೀಕಾರಾರ್ಹವಲ್ಲ ಅಂತ ಹೇಳಿದೆ. ಗೆಳೆಯರೆ, ಇದು ಯಾವುದೇ ಸಣ್ಣ ವಿಷಯವಲ್ಲ. ಒಂದು ಯುದ್ಧದಲ್ಲಿರುವ ರಷ್ಯಾ ಭಾರತದ ಮೇಲೆ ಇಷ್ಟು ನಂಬಿಕೆ ಇಟ್ಟು ಅಮೆರಿಕಾದಂಥ ಶಕ್ತಿಗಳನ್ನ ನೇರವಾಗಿ ತಿರಸ್ಕರಿಸುತ್ತಿದೆ. ಇದರರ್ಥ ರಷ್ಯಾ ಈಗ ಭಾರತದ ನಿಜವಾದ ಶಕ್ತಿಯನ್ನು ಇಡೀ ಜಗತ್ತಿನ ಮುಂದೆ ಸ್ವೀಕರಿಸಿದೆ. ಗೆಳೆಯರೆ, ಇಲ್ಲಿ ನೀವೇ ಯೋಚನೆ ಮಾಡಿ ನೋಡಿ, ರಷ್ಯಾದ ಆರ್ಥಿಕತೆ ಯಾಕೆ ಕುಸಿಯಲಿಲ್ಲ? ಸತತ ಅದು 3 ವರ್ಷಗಳಿಂದ ಯುದ್ಧದಲ್ಲಿದೆ. 3 ವರ್ಷಗಳಲ್ಲಿ ದೊಡ್ಡ ದೊಡ್ಡ ದೇಶಗಳ ಆರ್ಥಿಕತೆ ಕುಸಿಯಬಹುದು, ಆದರೆ ಇಲ್ಲಿ ರಷ್ಯಾದ ಆರ್ಥಿಕತೆ ಕುಸಿಯಲಿಲ್ಲ.
ಹಾಗೂ ಗೆಳೆಯರೆ, ಇದರ ಹಿಂದೆ ಭಾರತ ಇದೆ. ಯಾಕಂದ್ರೆ ಭಾರತ ರಷ್ಯಾದ ತೈಲ ಖರೀದಿಸುವ ಮೂಲಕ ರಷ್ಯಾದ ಆರ್ಥಿಕತೆಗೆ ದೊಡ್ಡ ಬಲವನ್ನ ನೀಡಿದೆ. ಭಾರತವು ಇಲ್ಲಿ ರಷ್ಯಾದೊಂದಿಗೆ ಒಂದು ವ್ಯಾಪಾರ ವ್ಯವಸ್ಥೆಯನ್ನ ರೂಪಿಸಿದ್ದು ಅದು ಡಾಲರ್ನ ಪ್ರಾಬಲ್ಯವನ್ನೇ ಅಲುಗಾಡಿಸಿದೆ. ಇವತ್ತಿಗೆ ರಷ್ಯಾ ಮತ್ತು ಭಾರತದ ನಡುವೆ ರೂಪಾಯಿ ರೂಬಲ್ನಲ್ಲಿ ವ್ಯಾಪಾರ ನಡೆಯುತ್ತಿದೆ. ಹಾಗೂ ಇದರ ಪರಿಣಾಮವಾಗಿ ಪಾಶ್ಚಿಮಾತ್ಯ ದೇಶಗಳ ಎಲ್ಲಾ ತಂತ್ರಗಳು ನಿಂತಲ್ಲೇ ನಿಂತಿವೆ. ರಷ್ಯಾದಿಂದ ತೈಲವನ್ನು ಖರೀದಿಸಲು ಯಾರೂ ಸಿದ್ಧವಿಲ್ಲದಿದ್ದಾಗ ಭಾರತ ಅದನ್ನು ಖರೀದಿಸಿ ತನ್ನ ಇಂಧನ ಅಗತ್ಯಗಳನ್ನು ಪೂರೈಸಿಕೊಂಡಿದ್ದಲ್ಲದೆ ರಷ್ಯಾಗೆ ಗಟ್ಟಿಯಾಗಿ ನಿಲ್ಲಲು ಆಸರಿಯನ್ನು ಕೂಡ ನೀಡಿತು. ಇದರಿಂದ ಒಮ್ಮೆ ಯೋಚನೆ ಮಾಡಿ ನೋಡಿ, ಭಾರತ ರಷ್ಯಾದೊಂದಿಗೆ ಈ ಆಟ ಆಡದಿದ್ರೆ ರಷ್ಯಾ ಇಷ್ಟು ಬಲವಾಗಿ ನಿಲ್ಲುವಲ್ಲಿ ಸಾಧ್ಯವಾಗ್ತಾ ಐತೆ? ಖಂಡಿತ ಇಲ್ಲ. ಇದರಿಂದಾಗಿ ಇವತ್ತಿಗೆ ರಷ್ಯಾದ ಜನರು ಕೂಡ ಭಾರತದ ಸ್ನೇಹ ತಮಗೆ ಸಂಜೀವಿನಿ ಬೂಟಿ ಅಂತೆ ಅಂತ ನಂಬ್ತಾರೆ. ಸೊ ಗೆಳೆಯರೆ, ಈಗ ಒಂದು ಕಾಲ್ಪನಿಕ ಸನ್ನಿವೇಶವನ್ನ ನೋಡೋಣ. ಗೆಳೆಯರೆ, ನಾಳೆ ಪಾಶ್ಚಿಮಾತ್ಯ ದೇಶಗಳು ಮತ್ತು ರಷ್ಯಾದ ನಡುವೆ ಉದ್ವಿಗ್ನತೆ ಹೆಚ್ಚಿದ್ರೆ ರಷ್ಯಾಗೆ ಕಣ್ಣು ಮುಚ್ಚಿ ನಂಬಬಹುದಾದ ಒಬ್ಬ ಗೆಳೆಯ ಬೇಕಾಗಬಹುದು. ಹಾಗೂ ಆ ಗೆಳೆಯ ಭಾರತ ಮಾತ್ರ. ರಷ್ಯಾ ಗೊತ್ತು, ಭಾರತ ಕೇವಲ ಒಂದು ಖರೀದಿದಾರನಲ್ಲ, ಬದಲಾಗಿ ಒಂದು ತಾಂತ್ರಿಕ ಶಕ್ತಿ ಅನ್ನೋದು. ಭಾರತ ತನ್ನ ಕ್ಷಿಪಣಿಗಳನ್ನ, ಫೈಟರ್ ಜೆಟ್ಗಳನ್ನ ಮತ್ತು ನ್ಯೂಕ್ಲಿಯರ್ ಸಬ್ಮರೀನ್ಸ್ಗಳನ್ನ ಅಭಿವೃದ್ಧಿಪಡಿಸಿದೆ. ಒಂದ್ ವೇಳೆ ನಾಳೆ ಪರಿಸ್ಥಿತಿ ಹದಗೆಟ್ರೆ ರಷ್ಯಾ ಮತ್ತು ಭಾರತ ಒಟ್ಟಾಗಿ ಒಂದು ಹೊಸ ರಂಗವನ್ನ ತೆರೆಯಬಹುದು. ಇದರಿಂದ ಈ ಅಮೆರಿಕ ಮತ್ತು ಅದರ ಮಿತ್ರ ರಾಷ್ಟ್ರಗಳ ತಂತ್ರಗಳು ಕೂಡ ನೆಲಕಚ್ಚುತ್ತವೆ. ಹಾಗೂ ಇಲ್ಲಿ ಅಮೆರಿಕ ಮತ್ತು ಯುರೋಪ್ಗೆ ಭಾರತ ಈ ಆಟದ ನಿಜವಾದ ಗೇಮ್ ಚೇಂಜರ್ ಆಗಬಹುದು ಅನ್ನೋದನ್ನ ಒಪ್ಪಿಕೊಳ್ಳಲು ಸಿದ್ಧರಿಲ್ಲ. ಆದರೆ ರಷ್ಯಾ ಈ ಸತ್ಯವನ್ನ ಅರ್ಥ ಮಾಡಿಕೊಂಡಿದೆ ಮತ್ತು ಇದೇ ಕಾರಣಕ್ಕೆ ರಷ್ಯಾ ಈಗ ಪ್ರತಿ ಜಾಗತಿಕ ವೇದಿಕೆಯಲ್ಲೂ ಭಾರತದೊಂದಿಗೆ ನಿಲ್ಲುತ್ತದೆ. ಅದು G20 ಇರಲಿ, ಬ್ರಿಕ್ಸ್ ಇರಲಿ ಅಥವಾ SCO summit ಇರಲಿ, ರಷ್ಯಾ ಎಲ್ಲಾ ಕಡೆ ಭಾರತಕ್ಕೆ ಸೆಂಟ್ರಲ್ ಪಾಯಿಂಟ್ ಅನ್ನ ನೀಡ್ತದೆ. ಹಾಗೂ ಗೆಳೆಯರೆ, ಇದು ಕೇವಲ ಆರಂಭವಷ್ಟೇ. ಭವಿಷ್ಯದಲ್ಲಿ ರಷ್ಯಾ ಮತ್ತು ಭಾರತ ಒಟ್ಟಾಗಿ ಜಾಗತಿಕ ಆರ್ಥಿಕ ವ್ಯವಸ್ಥೆಯಲ್ಲಿ ಹೊಸ ಕರೆನ್ಸಿ ಮಾದರಿಗಳನ್ನ ತಂದ್ರೆ ಡಾಲರ್ನ ಪ್ರಾಬಲ್ಯ ನೇರವಾಗಿ ಸವಾಲು ಎದುರಿಸುತ್ತದೆ. ಹಾಗೂ ಇದು ಈಗಾಗಲೇ ನಡೀತಾನೂ ಇದೆ. ಹೆಂಗಂದ್ರೆ ರಷ್ಯಾ ಮತ್ತು ಭಾರತ ಅಮೆರಿಕಾದ ಹಸ್ತಕ್ಷೇಪವಿಲ್ಲದ ಹೊಸ ಮಾರ್ಗಗಳನ್ನ ರೂಪಿಸುತ್ತಿವೆ. ಹಾಗೂ ಇದೇ ಕಾರಣಕ್ಕೆ ಈ Trump ರಷ್ಯಾದೊಂದಿಗೆ ಮಾತುಕತೆ ನಡೆಸುವುದಕ್ಕಾಗಿ ಪ್ರಯತ್ನಿಸಿದ್ರು. ಹಾಗೂ ಇಲ್ಲಿ Trump ಸಂಪೂರ್ಣವಾಗಿ ಗಲಿಬಿಲಿಗೊಂಡಿದ್ದಾರೆ. ಅವರಿಗೆ ಭಾರತ ಮತ್ತು ರಷ್ಯಾ ಅಮೆರಿಕದ ಡಾಲರ್ ಅನ್ನ ಕೆಡುವುದಕ್ಕಾಗಿ ಪ್ರಯತ್ನಿಸುತ್ತಿವೆ ಅನ್ನೋದು ಅರ್ಥವಾಗಿದೆ. ಹಾಗೂ ಭಾರತ ಈ ವಿಷಯದಲ್ಲಿ ಯಶಸ್ವಿ ಆಗ್ತಾ ಇರುವಂತೆ ಕಾಣ್ತಾ ಇದೆ. ಸೊ ಇದೇ ಕಾರಣದಿಂದ Trump ಪದೇ ಪದೇ ರಷ್ಯಾದೊಂದಿಗೆ ಮಾತುಕತೆ ನಡೆಸುವುದಕ್ಕಾಗಿ ತುದಿಗಾಲಲ್ಲಿ ನಿಂತಿದ್ದಾರೆ. ಆದರೆ ರಷ್ಯಾ ಭಾರತದ ಶಕ್ತಿಯನ್ನ ನೋಡಿ ನೇರವಾಗಿ ನಿರಾಕರಿಸಿದೆ. ಹಾಗೇನೆ ಗೆಳೆಯರೆ, ಈ ಆಟ ಇಲ್ಲಿಗೆನೆ ಮುಗಿಯುವುದಿಲ್ಲ. ನೀವು ಒಮ್ಮೆ ಯೋಚನೆ ಮಾಡಿ ನೋಡಿ, ಭಾರತ ಮತ್ತು ರಷ್ಯಾ ರಕ್ಷಣಾ ತಂತ್ರಜ್ಞಾನದಲ್ಲಿ ತಮ್ಮ ಮೈತ್ರಿಯನ್ನ ಇನ್ನಷ್ಟು ಬಲಪಡಿಸಿಕೊಂಡ್ರೆ ಏನಾಗ್ತದೆ ಅನ್ನೋದು. ಯಾಕಂದ್ರೆ ರಷ್ಯಾದ ಬಳಿ ಅನುಭವ ಮತ್ತು ಭಾರಿ ಶಸ್ತ್ರಾಸ್ತ್ರಗಳಿವೆ, ಭಾರತದ ಬಳಿ ಜ್ಞಾನ, ಯುವ ವಿಜ್ಞಾನಿಗಳು ಮತ್ತು ಉತ್ಪಾದನಾ ಸಾಮರ್ಥ್ಯವಿದೆ. ಹಾಗೂ ಇವರಿಬ್ಬರು ಸೇರಿ AI ಆಧಾರಿತ ಶಸ್ತ್ರಾಸ್ತ್ರಗಳು, ಸ್ಪೇಸ್ ಡಿಫೆನ್ಸ್ ಸಿಸ್ಟಮ್ಸ್ ಮತ್ತು ಅಡ್ವಾನ್ಸ್ಡ್ ನ್ಯೂಕ್ಲಿಯರ್ ಸಬ್ಮರೀನ್ಗಳನ್ನು ನಿರ್ಮಿಸಿದ್ರೆ ಇಡೀ ಜಗತ್ತಿನ ಶಕ್ತಿ ಸಮತೋಲನವೇ ಬದಲಾಗ್ತದೆ. ಈ ಪಾಲುದಾರಿಕೆ ಕೇವಲ ಸ್ನೇಹವಲ್ಲ, ಇದೊಂದು ಸಹೋದರತ್ವ.
ರಷ್ಯಾಗೆ ಗೊತ್ತು, ಭಾರತದ ಶಕ್ತಿಯ ಮೇಲೆ ನಿಲ್ಲುವುದು ಅಂದ್ರೆ ಇಡೀ ಏಷ್ಯಾವನ್ನು ತನ್ನ ಜೊತೆಗೆ ಸೇರಿಸಿಕೊಳ್ಳುವುದು ಅಂತ. ಹಾಗೂ ಇದು ಅಮೆರಿಕ ಮತ್ತು ಯುರೋಪ್ ಕೂಡ ತಮ್ಮ ಪರ ಮಾಡಿಕೊಳ್ಳುವ ಬಯಸುವ ಶಕ್ತಿ. ಆದರೆ Trump ಭಾರತದ ಮೇಲೆ 50% ರಷ್ಟು ಸುಂಕ ಹೇರಿ ತಮ್ಮ ಕಾಲ ಮೇಲೇನೆ ತಾವೇ ಕೊಡ್ಲಿ ಹೊಡೆದುಕೊಂಡಿದ್ದಾರೆ. Trump ಮತ್ತು Putin ಅಲಸ್ಕಾದಲ್ಲಿ ಸಭೆ ಸೇರಿ ಆ ಮಾತುಕತೆ ವಿಫಲವಾದಾಗ Putin Trump ಅವರ ಷರತ್ತುಗಳನ್ನು ಒಪ್ಪುವುದಕ್ಕಾಗಿ ನಿರಾಕರಿಸಿದರು. ಹಾಗೂ ಈ ಕ್ರಮದಿಂದ ಜಗತ್ತಿಗೆ ಒಂದು ದೊಡ್ಡ ಸಂದೇಶವೂ ಕೂಡ ರವಾನೆಯಾಗಿದೆ. ಭಾರತ ಇನ್ನು ಕೇವಲ ಅಭಿವೃದ್ಧಿಶೀಲ ರಾಷ್ಟ್ರವಲ್ಲ, ಇದು ಒಂದು ಜಾಗತಿಕ ಶಕ್ತಿ. ಅದರ ಬಲದಿಂದಲೇ ದೊಡ್ಡ ದೇಶಗಳ ನೀತಿಗಳು ರೂಪುಗೊಳ್ಳುತ್ತಿವೆ. ಗೆಳೆಯರೇ, ಭಾರತ ಮತ್ತು ರಷ್ಯಾದ ಈ ಸ್ನೇಹ ಮುಂದಿನ ದಿನಗಳಲ್ಲಿ ಕೇವಲ ಎರಡು ದೇಶಗಳ ರಕ್ಷಣೆ ಅಷ್ಟೇ ಅಲ್ಲದೆ ಇಡೀ ಏಷ್ಯಾದ ಭದ್ರತೆಯ ಖಾತ್ರಿಯಾಗಬಹುದು. ಇದೇ ಕಾರಣಕ್ಕೆ ರಷ್ಯಾ Trump ಮತ್ತು ಅಮೆರಿಕಾದ ಈ ಮಾತುಕತೆಗಳನ್ನ ತಿರಸ್ಕರಿಸಿದೆ. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.